ನಮಸ್ಕಾರ ಸ್ನೇಹಿತರೆ, ಸೋಮವಾರವು ಅತ್ಯಂತ ಸುಂದರವಾದ ದಿನವಾಗಿದೆ ಮತ್ತು ಅನೇಕ ಜನರು ಶಿವನ ಪೂಜೆ ಮತ್ತು ಉಪವಾಸವನ್ನು ಆಚರಿಸುತ್ತಾರೆ. ಆದರೆ ಸೋಮವಾರದಂದು ನೀವು ಕೆಲವು ವಿಷಯಗಳನ್ನು ನೆನಪಿಟ್ಟುಕೊಳ್ಳಬೇಕು. ಕೆಲವು ತಪ್ಪುಗಳು ನೀವು ಮರೆತಿದ್ದರೂ ತಿಳಿಯದೆ ಮಾಡಿದರೂ ನೀವು ಅದರ ದೊಡ್ಡ ಬೆಲೆಯನ್ನು ಕಟ್ಟಬೇಕಾಗುತ್ತದೆ. ಭೋಲೆನಾಥನು ಕೋಪಗೊಳ್ಳುತ್ತಾನೆ ಮತ್ತು ಶಿವನ ಪೂಜೆಯಲ್ಲಿ ಈ ಮೂರು ವಸ್ತುಗಳನ್ನು ಬಳಸುವುದು ನಿಷಿದ್ಧ. ನಿಮಗೆ ಪುಣ್ಯದ ಬದಲು ಪಾಪ ಸಿಗುತ್ತದೆ. ಆದ್ದರಿಂದ ಯಾವ ಮೂರು ವಸ್ತುಗಳು ಎಂದು ತಿಳಿಯೋಣ. ಈ ತಪ್ಪುಗಳು ಮಾಡಿದರೆ ಅವರು ದೊಡ್ಡ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಮತ್ತು ಭಯಂಕರ ಬಡತನ ಬರುತ್ತದೆ ಮತ್ತು ಯಾರಾದರೂ ಈ ನಿಯಮಗಳನ್ನು ಪಾಲಿಸದಿದ್ದರೆ ಅವರಿಗೆ ಮಹಾಪಾಪವಾಗುತ್ತದೆ. ಹಾಗಿದ್ರೆ ಈ ವಿಡಿಯೋನ್ನ ನೀವು ಪೂರ್ತಿಯಾಗಿ ಕೇಳಿರಿ, ಯಾಕಂದ್ರೆ ಅಪೂರ್ಣವಾದ ಜ್ಞಾನವು ಅಪಾಯಕಾರಿಯಾಗಿರುತ್ತದೆ. ಯಾರು ಈ ಮಾಹಿತಿ ಕೇಳುತ್ತಾರೆ, ತಾಯಿ ಪಾರ್ವತಿ ದೇವಿ ಅವರ ಮನೆಯನ್ನ ಧನ ಸಂಪತ್ತಿನಿಂದ ತುಂಬುತ್ತಾರೆ. ಹಾಗಾದ್ರೆ ತಡವೇಕೆ, ಪ್ರಾರಂಭಿಸೋಣ. ಸ್ನೇಹಿತರೆ, ಹಾಗೆ ನೋಡಿದರೆ ಭೋಲೆ ಭಂಡಾರಿ ಯಾರ ಮಾತನ್ನು ಕೆಟ್ಟದಾಗಿ ಪರಿಗಣಿಸುವುದಿಲ್ಲ ಮತ್ತು ಬಹಳ ಬೇಗನೆ ಸಂತೋಷಪಡುತ್ತಾರೆ. ಆದರೆ ಕೆಲವು ವಿಷಯಗಳಿವೆ, ಅದು ಭೋಲೆನಾಥನಿಗೆ ಇಷ್ಟವಾಗುವುದಿಲ್ಲ. ಇಂದು ನಾವು ನಿಮಗೆ ಆ ವಿಷಯಗಳು ಯಾವುವು ಎಂದು ಹೇಳುತ್ತೇವೆ. ಮೊದಲನೆಯದಾಗಿ, ನಾವು ಏಳುವಾಗ ಏನು ಮಾಡುತ್ತೇವೆ? ಸೋಮವಾರ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ದೇವರನ್ನು ನೆನಪಿಸಿಕೊಳ್ಳುತ್ತೇವೆ. ದೇವರು ನಮ್ಮ ಎಲ್ಲಾ ಕೆಟ್ಟ ಕೆಲಸಗಳನ್ನು ಮಾಡದಂತೆ, ನಮ್ಮ ಜೀವನದಿಂದ ತೊಂದರೆಗಳನ್ನು ಓಡಿಸುವಂತೆ ನಾವು ದೇವರನ್ನು ಪ್ರಾರ್ಥಿಸುತ್ತೇವೆ. ನಾವು ದೇವರನ್ನು ಇನ್ನಷ್ಟು ಮೆಚ್ಚಿಸಲು, ನಮ್ಮ ಎಲ್ಲಾ ಆಸೆಗಳು ಶೀಘ್ರವಾಗಿ ಈಡೇರಲು ನಾವು ವಿವಿಧ ರೀತಿಯ ಪೂಜೆ, ಪ್ರಾರ್ಥನೆ ಇತ್ಯಾದಿಗಳನ್ನು ಮಾಡುತ್ತೇವೆ ಮತ್ತು ಈ ಸರಣಿಯಲ್ಲಿ ನಾವು ದೇವರ ಹೆಸರನ್ನು ಆತನಿಗೆ ಅರ್ಪಿತವಾದ ದಿನದಂದು ಸ್ಮರಿಸುತ್ತೇವೆ. ನಮ್ಮ ಶಾಸ್ತ್ರಗಳಲ್ಲಿ ವಿವಿಧ ದಿನಗಳನ್ನು ವಿವಿಧ ದೇವರುಗಳಿಗೆ ಸಮರ್ಪಿಸಲಾಗಿದೆ. ಸೋಮವಾರ ಶಿವನ ಉಪವಾಸವನ್ನು ಆಚರಿಸಿ, ಮಂಗಳವಾರ ಹನುಮಂತನ ಉಪವಾಸವನ್ನು ಆಚರಿಸಿ, ಬುಧವಾರ ಗಣೇಶನ ಉಪವಾಸವನ್ನು ಆಚರಿಸಿ, ಗುರುವಾರ ವಿಷ್ಣು ದೇವರ ವ್ರತವನ್ನು ಗುರುವಾರ ಆಚರಿಸಿ, ಶುಕ್ರವಾರ ಲಕ್ಷ್ಮೀ ದೇವಿಯ ವ್ರತವನ್ನು ಆಚರಿಸಿ, ಶನಿವಾರ ಹನುಮಂತ ಮತ್ತು ಶನಿದೇವನ ವ್ರತವನ್ನು ಆಚರಿಸಿ, ಭಾನುವಾರ ಸೂರ್ಯ ದೇವನ ವ್ರತವನ್ನು ಈ ರೀತಿ ಆಚರಿಸಿ. ಬೇರೆ ಬೇರೆ ದಿನಗಳಲ್ಲಿ ಬೇರೆ ಬೇರೆ ದೇವರುಗಳ ಹೆಸರಿನಲ್ಲಿ ವ್ರತಗಳನ್ನು ಆಚರಿಸುವ ಸಂಪ್ರದಾಯವಿದೆ ಮತ್ತು ಉಪವಾಸ ಮಾಡುವ ಮೂಲಕ ದೇವರನ್ನು ಮೆಚ್ಚಿಸುವ ಬಗ್ಗೆ ನಮ್ಮ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ದೇವರನ್ನು ಮೆಚ್ಚಿಸಲು ಇದು ಅತ್ಯುತ್ತಮ ಮಾರ್ಗವೆಂದು ಪರಿಗಣಿಸಲಾಗಿದೆ. ಈ ಉಪವಾಸದ ದಿನದಂದು ನಾವು ಒಂದು ಬಾರಿ ಅಥವಾ ಎರಡು ಬಾರಿ ಊಟ ಮಾಡದೆ ನಮ್ಮನ್ನು ನಾವು ಕಷ್ಟಪಡಿಸಿಕೊಳ್ಳುತ್ತೇವೆ. ಈ ರೀತಿ ದೇವರ ಗಮನವನ್ನು ನಮ್ಮ ಕಡೆಗೆ ಸೆಳೆಯುತ್ತೇವೆ. ಮುಂದೆ ಸಾಗುವ ಮೊದಲು ವಿಡಿಯೋವನ್ನು ಲೈಕ್ ಮಾಡಲು ನಾವು ನಿಮ್ಮನ್ನು ವಿನಂತಿಸುತ್ತೇವೆ.
ಸ್ನೇಹಿತರಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ Katha Sala channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಶ್ರಮ ಮತ್ತು ಭಕ್ತಿಯನ್ನು ನೋಡಿ ದೇವರು ತನ್ನ ಭಕ್ತರ ಆಸೆಯನ್ನು ಪೂರೈಸುತ್ತಾನೆ ಎಂದು ನಂಬಲಾಗಿದೆ. ಉಪವಾಸದ ಬಗ್ಗೆ ಮಾತನಾಡುವಾಗ ಇಡೀ ಜಗತ್ತಿನಲ್ಲಿ ಸೋಮವಾರದ ಉಪವಾಸವನ್ನು ಹೆಚ್ಚಾಗಿ ಆಚರಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಸೋಮವಾರವನ್ನು ಶಿವನಿಗೆ ಸಮರ್ಪಿಸಲಾಗಿದೆ. ಹೀಗಾಗಿ ಅನೇಕ ಜನರು ಸೋಮವಾರದಂದು ಶಿವನ ಹೆಸರಿನಲ್ಲಿ ಉಪವಾಸ ಮಾಡುತ್ತಾರೆ. ಆದರೆ ಇಂದು ನಾವು ನಿಮಗೆ ಹೇಳೋಣ, ಶಿವನ ಹೆಸರಿನಲ್ಲಿ ಉಪವಾಸ ಮಾಡುವ ಅರ್ಥ ಕೇವಲ ಒಂದು ಅಥವಾ ಎರಡು ಬಾರಿ ತಿನ್ನುವುದನ್ನು ಬಿಟ್ಟುಬಿಡುವುದು ಮಾತ್ರವಲ್ಲ, ಆದರೆ ಅದರ ಕೆಲವು ನಿಯಮಗಳು ಮತ್ತು ನಿಬಂಧನೆಗಳಿವೆ. ನೀವು ಖಂಡಿತವಾಗಿ ಅನುಸರಿಸಬೇಕು. ಈ ನಿಯಮಗಳನ್ನು ಯಾರು ಅನುಸರಿಸುವುದಿಲ್ಲವೋ ಅವರ ಸೋಮವಾರದ ಉಪವಾಸ ವಿಫಲವಾಗುತ್ತದೆ ಮತ್ತು ಅದೇ ಸಮಯದಲ್ಲಿ ಶಿವನ ಕೋಪವನ್ನು ಇವರು ಅನುಭವಿಸಬೇಕಾಗುತ್ತದೆ ಎಂದು ನಂಬಲಾಗಿದೆ. ನೀವು ಕೂಡ ಶಿವನ ಉಪವಾಸ ಮಾಡುತ್ತಿದ್ದರೆ, ಸೋಮವಾರದ ಉಪವಾಸ ಮಾಡುತ್ತಿದ್ದರೆ, ಶಿವನನ್ನು ಹೆಚ್ಚಾಗಿ ಪೂಜಿಸುತ್ತಿದ್ದರೆ ನೀವು ಕೆಲವು ತಪ್ಪುಗಳನ್ನು ಮರೆಯಬಾರದು ಎಂಬುದನ್ನು ನೆನಪಿಡಿ. ಸೋಮವಾರದಂದು ಅನ್ನವನ್ನು ಸೇವಿಸಬಾರದು ಎಂಬುದು ಎಲ್ಲರಿಗೂ ತಿಳಿದಿದೆ. ಆದರೆ ಅನೇಕ ಬಾರಿ ಜನರು ಹಣ್ಣುಗಳು ಅಥವಾ ಫಲಾಹಾರ ಮಾಡುವಾಗ ಅಜಾಗರೂಕತೆಯಿಂದ ಉಪ್ಪನ್ನು ಸೇವಿಸುತ್ತಾರೆ. ನಿಮ್ಮ ಮಾಹಿತಿಗಾಗಿ ಸೋಮವಾರದಂದು ಉಪವಾಸ ಮಾಡುವಾಗ ನೀವು ದಿನವಿಡೀ ಉಪ್ಪನ್ನು ಸೇವಿಸಬಾರದು ಎಂದು ನಾವು ನಿಮ್ಗೆ ಹೇಳುತ್ತೇವೆ. ನೀವು ಒಂದು ಬಾರಿ ಉಪವಾಸ ಮಾಡಿದ್ದರೂ ಮತ್ತು ಸಂಜೆ ಒಂದು ಬಾರಿ ಊಟ ಮಾಡಿದರೂ ಅದು ಕೂಡ ಉಪ್ಪಿಲ್ಲದೆ ಇರಬೇಕು. ನಿಮ್ಗೆ ಉಪ್ಪಿನ ಅವಶ್ಯಕತೆ ಹೆಚ್ಚಿದ್ದರೆ ನೀವು ಸ್ವಲ್ಪ ಸೈಂದ ಉಪ್ಪನ್ನು ಬಳಸಬಹುದು, ಆದರೆ ನೀವು ಉಪ್ಪನ್ನು ಮರೆತು ಮುಟ್ಟಬಾರದು. ಎರಡನೆಯ ವಿಷಯ ಯಾವುದು? ಉಪವಾಸದ ದಿನದಂದು ನೀವು ಗಮನಿಸಬೇಕಾದ ವಿಷಯವೆಂದರೆ, ಉಪವಾಸದ ದಿನದಂದು ನೀವು ಸಂಪೂರ್ಣವಾಗಿ ಬ್ರಹ್ಮಚರ್ಯವನ್ನು ಅನುಸರಿಸಬೇಕು. ಸ್ತ್ರೀ ಅಥವಾ ಪುರುಷರು ಯಾರು ಸೋಮವಾರದ ಉಪವಾಸವನ್ನು ಆಚರಿಸಿದ್ದಾರೋ ಮತ್ತು ನೀವು ಮದುವೆಯಾಗಿದ್ದರೆ ಗಂಡ ಮತ್ತು ಹೆಂಡತಿ ಇಬ್ಬರೂ ಸಂಯಮವನ್ನು ಕಾಪಾಡಿಕೊಳ್ಳಬೇಕು. ಈ ದಿನ ನೀವು ಮರೆತು ಸಂಬಂಧವನ್ನು ಬೆಳೆಸಬಾರದು, ಇಲ್ಲದಿದ್ದರೆ ನಿಮ್ಮ ಉಪವಾಸ ವಿಫಲವಾಗುತ್ತದೆ. ಶಿವನ ಕೋಪವನ್ನು ನೀವು ಅನುಭವಿಸಬೇಕಾಗುತ್ತದೆ. ಏಕೆಂದರೆ ಯಾವುದೇ ಉಪವಾಸದಲ್ಲಿ ಬ್ರಹ್ಮಚರ್ಯವನ್ನು ಅನುಸರಿಸುವುದು ಬಹಳ ಅವಶ್ಯಕವೆಂದು ಪರಿಗಣಿಸಲಾಗಿದೆ. ನೀವು ಗಮನಿಸಬೇಕಾದ ಮೂರನೆಯ ವಿಷಯವೆಂದರೆ, ನೀವು ಎಂದಿಗೂ ಯಾವುದೇ ಹಿರಿಯರನ್ನ ಅವಮಾನಿಸಬಾರದು. ಸೋಮವಾರದಂದು ವಿಶೇಷವಾಗಿ ನಿಮ್ಮ ಮನೆಯ ಹಿರಿಯರು, ತಾಯಿ ತಂದೆ, ದೊಡ್ಡ ಸಹೋದರ ಸಹೋದರಿ ಯಾರೇ ಆಗಿರಲಿ, ನಿಮ್ಮ ಜೀವನದಲ್ಲಿರುವವರೆಲ್ಲರನ್ನೂ ಗೌರವಿಸಿ. ನೀವು ಶಾಲೆಗೆ ಹೋಗುತ್ತಿದ್ದರೆ, ಶಿಕ್ಷಕರು, ನೀವು ಕಚೇರಿಗೆ ಹೋಗುತ್ತಿದ್ದರೆ, ನಿಮ್ಮ ಹಿರಿಯ ಸಹೋದ್ಯೋಗಿಗಳು ಯಾರು ಒಳ್ಳೆಯವರಿದ್ದಾರೋ ಹಿರಿಯರಿದ್ದಾರೋ ಅವರನ್ನು ಸೋಮವಾರದಂದು ನೀವು ಅವಮಾನಿಸಬಾರದು. ಅವರು ನಿಮಗೆ ಎರಡು ಮಾತುಗಳನ್ನು ಹೇಳಿದರೂ ಸಹ. ನೀವು ಸೋಮವಾರದಂದು ಉಪವಾಸ ಮಾಡಿದ್ದರೆ ಮೌನವಾಗಿರುವುದು ನಿಮಗೆ ಒಳ್ಳೆಯದು. ಸೋಮವಾರದಂದು ನಿಮ್ಮ ಹಿರಿಯರನ್ನು ಅವಮಾನಿಸಿದರೆ ಅಥವಾ ಯಾರೊಂದಿಗಾದರೂ ಜಗಳವಾಡಿದರೆ ಶಿವನು ನಿಮ್ಮ ಉಪವಾಸವನ್ನು ಸ್ವೀಕರಿಸುವುದಿಲ್ಲ ಎಂದು ನಂಬಲಾಗಿದೆ.
ನಿಮಗೆ ಆ ಉಪವಾಸದ ಯಾವುದೇ ಫಲಿತಾಂಶ ಸಿಗುವುದಿಲ್ಲ ಮತ್ತು ನಿಮ್ಮ ತಪ್ಪಿದ್ದರೆ ನಿಮಗೆ ಶಿಕ್ಷೆಯೂ ಸಿಗಬಹುದು. ಸ್ನೇಹಿತರೆ, ಸೋಮವಾರದಂದು ನೀವು ಯಾವುದೇ ರೀತಿಯ ಹಿಂಸೆಯಲ್ಲಿ ಭಾಗವಹಿಸಬಾರದು. ಎಲ್ಲಿಯಾದರೂ ಜಗಳ ನಡೆಯುತ್ತಿದ್ದರೆ ಮಧ್ಯೆ ನೀವು ಸ್ನೇಹಿತರೊಂದಿಗೆ ಹೋದಾಗ ಯಾರಾದರೂ ನಿಮ್ಮ ಸ್ನೇಹಿತರನ್ನು ಹೊಡೆದರೆ ನೀವು ಆ ಹಿಂಸೆಯಲ್ಲಿ ಭಾಗಿಯಾಗುತ್ತೀರಿ ಅಥವಾ ಎಲ್ಲಿಯಾದರೂ ಹಿಂಸೆ ನಡೆಯುತ್ತಿದ್ದರೆ ಮತ್ತು ನೀವು ಅಲ್ಲಿಗೆ ಹೋಗುತ್ತಿದ್ದರೆ, ನೀವು ಯಾವುದೇ ಪ್ರಾಣಿಯನ್ನು ಕೊಂದರೆ ಅಥವಾ ಯಾವುದೇ ರೀತಿಯ ಹಾನಿ ಮಾಡಿದರೆ ಈ ಎಲ್ಲಾ ಕೆಲಸಗಳನ್ನು ನೀವು ಮಾಡಬಾರದು. ಸೋಮವಾರದಂದು ಯಾವುದೇ ಜೀವಿಗಳನ್ನು ಕೊಂದು ತಿನ್ನುವುದು ಇತ್ಯಾದಿಗಳನ್ನು ಸಹ ಅನೇಕ ಜನರು ಮಾಂಸಾಹಾರವನ್ನು ಸೇವಿಸುತ್ತಾರೆ. ಯಾವುದೇ ಜೀವಿಗಳನ್ನು ಕೊಲ್ಲುವುದು, ತಿನ್ನುವುದು ಇತ್ಯಾದಿಗಳನ್ನು ಸೋಮವಾರದಂದು ನೀವು ಮಾಡಬಾರದು. ಸೋಮವಾರದಂದು ನೀವು ತಾಮ್ಸಿಕ್ ಆಹಾರವನ್ನು ಸೇವಿಸಬಾರದು. ನೀವು ಶಿವನನ್ನು ನಂಬಿದರೆ ಸೋಮವಾರದಂದು ನೀವು ತಾಮ್ಸಿಕ್ ಆಹಾರವನ್ನು ತ್ಯಜಿಸಬೇಕು. ಉಪವಾಸದ ಒಂದು ದಿನ ಮೊದಲು ಅಂದರೆ ಭಾನುವಾರ ರಾತ್ರಿಯಿಂದಲೇ ನೀವು ಅದನ್ನು ನಿಲ್ಲಿಸಬೇಕು. ಯಾರೊಂದಿಗೂ ಕೆಟ್ಟ ಪದಗಳನ್ನು ಬಳಸಬೇಡಿ. ಬೈಯುವುದು, ಕೆಟ್ಟ ಮಾತುಗಳನ್ನು ಆಡುವುದು, ಯಾರನ್ನಾದರೂ ನೋಯಿಸುವುದು, ನೀವು ಬಯದಿದ್ದರೂ ಯಾರನ್ನಾದರೂ ಭಾವನಾತ್ಮಕವಾಗಿ ನೋಯಿಸುವಂತಹ ಮಾತುಗಳನ್ನು ಹೇಳಿದ್ದೀರಾ? ಅವನ ಜೀವನವನ್ನು ಅವನಿಂದ ಕಸಿದುಕೊಳ್ಳುವಂತಹ ತಪ್ಪು ಮಾತುಗಳನ್ನು ಹೇಳಿದ್ದೀರಾ? ಅವನ ಮನಸ್ಸನ್ನು ಹಾಳು ಮಾಡಿದ್ದೀರಾ? ಅಂತಹ ಮಾತುಗಳು, ಅಂತಹ ಕೆಟ್ಟ ಪದಗಳನ್ನು ನೀವು ಜನರೊಂದಿಗೆ ಮಾತನಾಡಬಾರದು. ಇದನ್ನು ನಾವು ಭಾವನಾತ್ಮಕ ದೌರ್ಜನ್ಯ ಎಂದು ಕರೆಯುತ್ತೇವೆ. ಅದನ್ನು ಮಾಡಬಾರದು, ಇಲ್ಲದಿದ್ದರೆ ಶಿವನ ಕೋಪವನ್ನು ನೀವು ಎದುರಿಸಬೇಕಾಗುತ್ತದೆ. ಸ್ನೇಹಿತರೆ, ಉಪವಾಸದ ದಿನದಂದು ನೀವು ಎರಡೂ ಬಾರಿ ಶಿವನ ಮುಂದೆ ಕುಳಿತು ಆರತಿಯನ್ನು ಮಾಡಬೇಕು. ಬೆಳಿಗ್ಗೆ ಮತ್ತು ಸಂಜೆ ಎರಡೂ ಸಮಯದಲ್ಲಿ ಆರತಿ ಹಾಡಿ. ಇಲ್ಲದಿದ್ದರೆ ಕನಿಷ್ಠ ಸಂಜೆಯ ಸಮಯದಲ್ಲಿ ನೀವು ಆರತಿಯನ್ನು ಮಾಡಬೇಕು. ನೀವು ಶಿವನಿಗೆ ಅಗರಬತ್ತಿಯನ್ನು ಬೆಳಗಬೇಕು ಅಥವಾ ಧೂಪವನ್ನು ತೋರಿಸಬೇಕು. ತುಪ್ಪದ ದೀಪವನ್ನು ಹಚ್ಚಿ ಮತ್ತು ಸಾಧ್ಯವಾದರೆ ಅವರಿಗೆ ಸ್ವಲ್ಪ ನೀರನ್ನು ಅರ್ಪಿಸಿ. ಸ್ವಲ್ಪ ಹಸಿ ಹಾಲು ಮತ್ತು ಪಂಚಾಮೃತದಿಂದ ಅಭಿಷೇಕ ಮಾಡಿ. ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ ಇತ್ಯಾದಿಗಳಿಂದ ಅಭಿಷೇಕ ಮಾಡಿ. ಯಾವುದೇ ಹಣ್ಣು, ಕಾಲೋಚಿತ ಹಣ್ಣುಗಳನ್ನು ನೀವು ಅವರಿಗೆ ಅರ್ಪಿಸಿ. ಈ ರೀತಿ ನೀವು ಅವರನ್ನು ಪೂಜಿಸಬೇಕು. ಸಾಧ್ಯವಾದರೆ ಸೋಮವಾರ ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ತೆಂಗಿನಕಾಯಿಯನ್ನು ಒಡೆಯಬೇಕು. ಸ್ನೇಹಿತರೆ, ಅನೇಕ ಜನರಿಗೆ ಮಾತಿನ ಮೇಲೆ ಸುಳ್ಳು ಹೇಳುವ ಅಭ್ಯಾಸವಿದೆ. ಮಾತನ್ನು ತಿರುಗಿಸುವ ಅಭ್ಯಾಸವಿದೆ. ನೀವು ಕೂಡ ಸುಳ್ಳು ಹೇಳುವ ಅಭ್ಯಾಸವನ್ನು ಹೊಂದಿದ್ದರೆ ಪ್ರತಿಯೊಂದು ವಿಷಯದಲ್ಲೂ ನೀವು ಟೀಕಿಸುತ್ತೀರಿ, ಸುಳ್ಳು ಹೇಳುತ್ತೀರಿ, ಚಾಡಿ ಹೇಳುತ್ತೀರಿ. ಸ್ನೇಹಿತರೆ, ನೀವು ಈ ರೀತಿಯ ಕೆಲಸಗಳನ್ನು ಮಾಡಿದರೆ ನೀವು ಹಾಗೆ ಮಾಡಬಾರದು, ಇಲ್ಲದಿದ್ದರೆ ನೀವು ಶಿವನ ಕೋಪವನ್ನು ಎದುರಿಸಬೇಕಾಗುತ್ತದೆ. ನಮ್ಮ ಧರ್ಮದಲ್ಲಿ ನಾವು ದೇವತೆಗಳನ್ನು ಪೂಜಿಸುವಾಗ ಪ್ರಸಾದಕ್ಕೆ ಸಂಬಂಧಿಸಿದ ಕೆಲವು ವಿಶೇಷ ನಿಯಮಗಳಿವೆ. ಕೃಷ್ಣನಿಗೆ ಮೊಸರಿನ ನೈವೇದ್ಯವನ್ನು ಅರ್ಪಿಸುವಂತೆ ಸಂತೋಷಿ ಮಾತೆಗೆ ಹುಳಿ ಪದಾರ್ಥಗಳನ್ನು ಅರ್ಪಿಸುವುದಿಲ್ಲ.
ಅಂತೆಯೇ ಪ್ರತಿಯೊಂದು ದೇವತೆಗಳ ಪೂಜೆ, ಪ್ರಸಾದ ಮತ್ತು ದೇವಾಲಯಕ್ಕೆ ಸಂಬಂಧಿಸಿದ ವಿಶೇಷ ನಿಯಮಗಳಿವೆ. ಇದರಲ್ಲಿ ಶಿವನಿಗೆ ಕಣ್ಣು, ಧಾತುರ, ಬಿಲ್ವಪತ್ರೆ ಇತ್ಯಾದಿಗಳನ್ನು ಅರ್ಪಿಸಬೇಕು ಎಂದು ಪರಿಗಣಿಸಲಾಗಿದೆ. ಸಾಮಾನ್ಯವಾಗಿ ನಾವು ಜನರು ಜಾಗರಣೆ ಮಾಡುವಾಗ, ಪೂಜೆ ಮಾಡುವಾಗ ಅಥವಾ ಆರತಿಯಲ್ಲಿ ಪಾಲ್ಗೊಳ್ಳುವಾಗ ದೇವರ ಗುಣಗಾನದೊಂದಿಗೆ ಚಪ್ಪಾಳೆ ತಟ್ಟುವುದನ್ನು ನೋಡಿದ್ದೇವೆ. ಇದರಿಂದ ಭಕ್ತವೃಂದದಲ್ಲಿ ಏಕತೆ ಭಾವನೆ ಉಂಟಾಗುತ್ತದೆ. ನಾವು ಕುಟುಂಬದಲ್ಲಿ ಒಟ್ಟಿಗೆ ಸೇರಿ ಆರತಿ ಹಾಡುವಾಗ ಎಲ್ಲರೂ ಒಟ್ಟಿಗೆ ಚಪ್ಪಾಳೆ ತಟ್ಟಿ ಆರತಿ ಹಾಡುತ್ತಾರೆ. ಚಪ್ಪಾಳೆಗಳ ಪ್ರತಿಧ್ವನಿಯಿಂದ ಪ್ರಾರ್ಥನೆಯ ಮಾತುಗಳು ಖಂಡಿತವಾಗಿಯೂ ದೇವರನ್ನು ತಲುಪುತ್ತವೆ ಎಂದು ನಂಬಲಾಗಿದೆ. ಆದರೆ ಧಾರ್ಮಿಕ ನಂಬಿಕೆಯ ಪ್ರಕಾರ ನಿಮಗೆ ಆಶ್ಚರ್ಯವಾಗುತ್ತದೆ. ಭಗವಾನ್ ಶಿವನ ದೇವಸ್ಥಾನದಲ್ಲಿ ಚಪ್ಪಾಳೆ ತಟ್ಟುವುದು ನಿಷೇಧಿಸಲಾಗಿದೆ ಎಂದು ಪರಿಗಣಿಸಲಾಗಿದೆ. ಈ ನಂಬಿಕೆಯನ್ನು ಕೇಳಿ ಬಹುಶಃ ಸ್ವಲ್ಪ ಆಶ್ಚರ್ಯವಾಗಬಹುದು, ಆದರೆ ಇದು ಸತ್ಯ. ಶಿವನ ದೇವಸ್ಥಾನದಲ್ಲಿ ವಿಶೇಷ ಸಂದರ್ಭಗಳನ್ನು ಹೊರತುಪಡಿಸಿ ಚಪ್ಪಾಳೆ ತಟ್ಟಬಾರದು. ಭಗವಾನ್ ಶಿವನು ಸಮಾಧಿಯಲ್ಲಿ ಮುಳುಗಿದ್ದಾನೆ ಮತ್ತು ಈ ಸಮಯದಲ್ಲಿ ಅವನು ಆಳವಾದ ಧ್ಯಾನದಲ್ಲಿದ್ದಾನೆ ಎಂದು ಹೇಳಲಾಗುತ್ತದೆ. ಪೌರಾಣಿಕ ಕಥೆಗಳಲ್ಲಿಯೂ ಶಿವನ ಧ್ಯಾನವನ್ನು ಭಂಗ ಮಾಡುವುದು ಬಹಳ ಕಷ್ಟದ ಕೆಲಸವಾಗಿತ್ತು ಮತ್ತು ಭಗವಾನ್ ಶಿವನು ಒಮ್ಮೆ ಕಾಮದೇವನನ್ನು ಸಹ ಸುಟ್ಟುಹಾಕಿದನು, ಏಕೆಂದರೆ ಅವನು ಶಿವನ ಧ್ಯಾನವನ್ನು ಭಂಗ ಮಾಡುವ ದುಸ್ಸಾಹಸವನ್ನು ಮಾಡಿದನು. ಅದಕ್ಕಾಗಿಯೇ ಶಿವನ ದೇವಸ್ಥಾನದಲ್ಲಿ ಶಾಂತಿಯ ವಾತಾವರಣವನ್ನು ಕಾಪಾಡಿಕೊಳ್ಳಬೇಕು ಎಂದು ಹೇಳಲಾಗುತ್ತದೆ. ನೀವು ಶಿವನ ದೇವಸ್ಥಾನಕ್ಕೆ ಹೋದಾಗಲೆಲ್ಲಾ ನೀವು ಶಾಂತಿಯಿಂದ ಮೌನವಾಗಿ ಪೂಜೆ ಮಾಡಿ. ಶಿವನು ನಿರಂತರವಾಗಿ ಜಲಧಾರೆಯ ಕೆಳಗೆ ಧ್ಯಾನದಲ್ಲಿ ಕುಳಿತಿದ್ದಾನೆ. ಅವನು ಶಬ್ದವನ್ನು ಇಷ್ಟಪಡುವುದಿಲ್ಲ. ಧ್ಯಾನ ಮತ್ತು ಸಮಾಧಿಯನ್ನು ಮಾಡಲು ಭಯಾನಕ ಸ್ಥಳವಾಗಿರಲಿ, ಕೈಲಾಸವಾಗಿರಲಿ, ಯಾವಾಗಲೂ ನಿರ್ಜನ ಸ್ಥಳದಲ್ಲಿಯೇ ಇರುತ್ತಾರೆ. ಅದಕ್ಕಾಗಿಯೇ ಶಿವಲಿಂಗದ ಬಳಿ ನೀವು 3 ಬಾರಿ ಚಪ್ಪಾಳೆ ತಟ್ಟಬಾರದು ಎಂದು ಹೇಳಲಾಗುತ್ತದೆ. ಇದು ಶಿವನ ಧ್ಯಾನವನ್ನು ಭಂಗ ಮಾಡುವ ಪ್ರಯತ್ನವಾಗಿದೆ ಮತ್ತು ದೇವರು ಇದನ್ನು ಇಷ್ಟಪಡುವುದಿಲ್ಲ. ಶಿವಜಿಯವರ ಧ್ಯಾನವನ್ನು ಅನಗತ್ಯವಾಗಿ ಭಂಗ ಮಾಡುವುದರಿಂದ ಅವರ ಕೋಪಗೊಳ್ಳಬಹುದು. ಹೀಗೆ ಮಾಡುವ ಯಾರಾದರೂ ಅದರ ಪರಿಣಾಮಗಳನ್ನು ಅನುಭವಿಸಬೇಕಾಗುತ್ತದೆ. ಸ್ನೇಹಿತರೇ, ಶಿವನೊಂದಿಗೆ ಶಿವನ ಇಡೀ ಕುಟುಂಬ, ಶಿವ ಪರಿವಾರವೂ ಕೋಪಗೊಳ್ಳುತ್ತದೆ ಎಂದು ನಂಬಲಾಗಿದೆ. ಅವರ ಭೂತಗಣಗಳು ಸಹ ಕೋಪಗೊಳ್ಳಬಹುದು. ಮತ್ತು ಶಿವನ ಪೂಜೆ ನಡೆಯುವಾಗ ನೀವು ಕೇವಲ ತಾಲಿ, ಶಂಖಗಂಟೆ ಅಥವಾ ಇತರ ವಾದ್ಯಗಳನ್ನು ನುಡಿಸಬೇಕು. ಇದರ ಹೊರತಾಗಿ ನೀವು ಎಂದಿಗೂ ದೇವಸ್ಥಾನದಲ್ಲಿ ನಿಷ್ಪ್ರಯೋಜಕವಾದ ವಾದ್ಯ ಇತ್ಯಾದಿಗಳನ್ನು ನುಡಿಸಬಾರದು. ಆದ್ದರಿಂದ ಸ್ನೇಹಿತರೇ, ಶಿವನ ದೇವಸ್ಥಾನದಲ್ಲಿ ನೀವು ಹೇಗೆ ಕೋಪಗೊಳ್ಳಬಾರದು ಎಂದು ನಾವು ಇಂದು ನಿಮ್ಗೆ ತಿಳಿಸಿದ್ದೇವೆ. ಯಾವುದೇ ರೀತಿಯ ತಾಮಸಿಕ ವಸ್ತುಗಳನ್ನು ಸೇವಿಸಬಾರದು. ಯಾವುದೇ ರೀತಿಯ ತಾಮಸಿಕ ನಡವಳಿಕೆಯನ್ನು ನೀವು ಮಾಡಬಾರದು. ಯಾರೊಂದಿಗೂ ಜಗಳ, ಹಿಂಸೆ ಇತ್ಯಾದಿ ಎಲ್ಲವನ್ನೂ ತಪ್ಪಿಸಬೇಕು ಮತ್ತು ನೀವು ಯಾವ ದಿನ ಉಪವಾಸ ಮಾಡುತ್ತೀರೋ ಸೋಮವಾರದಂದು ಅಥವಾ ಮಾಡದಿದ್ದರೂ ನೀವು ಶಿವ ಭಕ್ತರಾಗಿದ್ದರೆ ನೀವು ಈ ವಿಷಯಗಳನ್ನು ಖಂಡಿತವಾಗಿ ನೆನಪಿಟ್ಟುಕೊಳ್ಳಬೇಕು. ನಿಮಗೆ ಗೊತ್ತಿದೆಯೇ, ಶಿವನ ಪೂಜೆಯಲ್ಲಿ ಈ ಮೂರು ವಸ್ತುಗಳನ್ನು ಬಳಸುವುದು ನಿಷಿದ್ಧ. ನಿಮಗೆ ಪುಣ್ಯದ ಬದಲು ಪಾಪ ಸಿಗುತ್ತದೆ. ಆದ್ದರಿಂದ ಯಾವ ಮೂರು ವಸ್ತುಗಳು ಎಂದು ತಿಳಿಯೋಣ. ಮೊದಲನೆಯದು ತುಳಸಿ ಎಲೆಗಳು. ಹೌದು ಸ್ನೇಹಿತರೆ, ತುಳಸಿ ಮಾತೆ ಲಕ್ಷ್ಮಿಯ ಮತ್ತು ಮಾತೆ ಲಕ್ಷ್ಮಿ ಭಗವಂತ ಶ್ರೀಹರಿ ವಿಷ್ಣುವಿನ ಪತ್ನಿ. ಆದ್ದರಿಂದ ತುಳಸಿ ಎಲೆಗಳನ್ನು ಎಂದಿಗೂ ಶಿವಲಿಂಗದ ಮೇಲೆ ಅರ್ಪಿಸಬಾರದು. ಎರಡನೆಯದು ಶಂಖ. ಶಿವನು ಶಂಕಾಸುರನನ್ನು ವಧಿಸಿದನು ಮತ್ತು ಅವನ ಅಸ್ಥಿಯಿಂದ ಶಂಖವನ್ನು ತಯಾರಿಸಲಾಯಿತು. ಮೂರನೆಯದು ಕೇತಕಿ ಹೂವು. ಪುರಾಣಗಳ ಪ್ರಕಾರ ವಿಷ್ಣು ಮತ್ತು ಬ್ರಹ್ಮದೇವರ ನಡುವೆ ನಡೆದ ಜಗಳದಲ್ಲಿ ಕೇತಕಿ ಹೂವು ಬ್ರಹ್ಮನ ಸುಳ್ಳನ್ನು ಬೆಂಬಲಿಸಿತು. ಶಿವನು ಈ ವಿವಾದದಲ್ಲಿ ತೀರ್ಪುಗಾರನಾಗಿದ್ದನು. ಶಿವನು ಕೇತಕಿಯ ಸುಳ್ಳನ್ನು ಪತ್ತೆಹಚ್ಚಿ ಅವನನ್ನು ಶಪಿಸಿದನು. ಅಂದರೆ ಅವನನ್ನು ತನ್ನ ಪೂಜೆಯಲ್ಲಿ ಬಳಸಬಾರದು ಎಂದು. ಶಿವನಿಗೆ ಹಳದಿ ಮತ್ತು ಬಿಳಿ ಕನೇರ ಹೂವುಗಳು ಇಷ್ಟ. ನೀವು ಅವುಗಳನ್ನು ಅರ್ಪಿಸಬಹುದು. ದತೂರದ ಹಣ್ಣು ಮತ್ತು ಹೂವುಗಳನ್ನು ಸಹ ಅರ್ಪಿಸಬಹುದು. ಅದೇ ರೀತಿ ಹಾಲು ಚಂದನದ ಲೇಪವನ್ನು ಹಚ್ಚುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ಶಿವಲಿಂಗವನ್ನು ಬ್ರಹ್ಮಾಂಡದ ಕೇಂದ್ರವೆಂದು ಪರಿಗಣಿಸಲಾಗಿದೆ. ಈ ಕೇಂದ್ರದಿಂದ ಸಂಪೂರ್ಣ ಬ್ರಹ್ಮಾಂಡಕ್ಕೆ ಶಕ್ತಿ ಸಿಗುತ್ತದೆ. ಶಿವಲಿಂಗದಿಂದಲೇ ಈ ಬ್ರಹ್ಮಾಂಡವು ಉದ್ಭವಿಸಿದೆ. ಆದ್ದರಿಂದ ಶಿವಲಿಂಗವನ್ನು ಶಕ್ತಿಯ ಕೇಂದ್ರವೆಂದು ಪರಿಗಣಿಸಲಾಗಿದೆ. ಇದರ ಸಮೀಪದಲ್ಲಿ ಶಿವಲಿಂಗದಿಂದ ಹೊರಹೊಮ್ಮುವ ಶಕ್ತಿಯನ್ನು ನಕಾರಾತ್ಮಕ ಶಕ್ತಿಯಾಗಿ ಪರಿವರ್ತಿಸುವಂತಹ ಯಾವುದೇ ವಸ್ತುಗಳನ್ನು ಇಡಬಾರದು. ವಾಸ್ತುಶಾಸ್ತ್ರದ ಪ್ರಕಾರ ಈ ರೀತಿಯ ವಸ್ತುಗಳನ್ನು ಶಿವಲಿಂಗದ ಸಮೀಪದಲ್ಲಿ ಇಟ್ಟರೆ ಮನೆಯ ವಾತಾವರಣವು ನಕಾರಾತ್ಮಕವಾಗುತ್ತದೆ. ಉದಾಹರಣೆಗೆ, ಶಿವಲಿಂಗದ ಬಳಿ ತುಳಸಿ ಗಿಡ, ಕಂಚಿನ ಪಾತ್ರೆಗಳು, ನಂದಿಯನ್ನು ಇಡುವುದು ಇಡಬಾರದು. ನಂದಿಯನ್ನು ಸ್ವಲ್ಪ ದೂರದಲ್ಲಿ ಇಡಬೇಕು. ಪೂಜಾ ಸ್ಥಳದಲ್ಲಿ ಅಥವಾ ಅದರ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅಶುದ್ಧ, ಅಪವಿತ್ರ ಮತ್ತು ಅಶುಭವೆಂದು ಪರಿಗಣಿಸುವ ವಸ್ತುಗಳನ್ನು ಎಂದಿಗೂ ಇಡಬಾರದು. ಉದಾಹರಣೆಗೆ ಚರ್ಮದ ವಸ್ತುಗಳು, ಮೃತ ವ್ಯಕ್ತಿಯ ಅಸ್ಥಿ ಅಥವಾ ಕಲಶ ಮೂಳೆಗಳು, ಮಾಂಸಾಹಾರಿ ಆಹಾರ ಇತ್ಯಾದಿ. ದೇವಾಲಯ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶ ಶುದ್ಧ ಮತ್ತು ಸಾತ್ವಿಕವಾಗಿರಬೇಕು. ಶಿವನಿಗೆ ನೀರು ಅರ್ಪಿಸುವಾಗ 1,00,000 ಬಾರಿ ಮೃತ್ಯುಂಜಯ ಮಂತ್ರವನ್ನು ಜಪಿಸುವ ವ್ಯಕ್ತಿಯ ದೇಹದ ಎಲ್ಲಾ ರೋಗಗಳು ನಾಶವಾಗುತ್ತವೆ ಮತ್ತು ಅವನ ದೇಹ ಶುದ್ಧವಾಗುತ್ತದೆ. 2,00,000 ಬಾರಿ ಮೃತ್ಯುಂಜಯ ಮಂತ್ರವನ್ನು ಜಪಿಸುವ ವ್ಯಕ್ತಿಗೆ ತನ್ನ ಹಿಂದಿನ ಜನ್ಮದ ಸಂಗತಿಗಳು ನೆನಪಾಗುತ್ತವೆ ಮತ್ತು 3,00,000 ಬಾರಿ ಮೃತ್ಯುಂಜಯ ಮಂತ್ರವನ್ನು ಜಪಿಸುವ ವ್ಯಕ್ತಿ ಅವನಿಗೆ ಕಾಮ್ಯ ವಸ್ತುಗಳು ಸಿಗುತ್ತವೆ. ಅಂದರೆ ಅವನು ಬಯಸುವ ಎಲ್ಲವೂ ಅವನಿಗೆ ಸಿಗುತ್ತದೆ. ಪ್ರಿಯ ವೀಕ್ಷಕರೇ, ಈ ಕಥೆ ನಿಮಗೆ ಹೇಗೆ ಇಷ್ಟವಾಯಿತು ಕಾಮೆಂಟ್ ಮಾಡಿ ತಿಳಿಸಿ. ಮಾಹಿತಿ ನಿಮಗೆ ಈ ಕಥೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.